ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ. 2025 ನವೆಂಬರ್ ತಿಂಗಳಿನ ಮೇಷ ರಾಶಿಯವರ ಮಾಸ ಫಲಿತಾಂಶಗಳು ಹೇಗಿದೆ ಅಂತ ನೋಡೋಣ. ಸ್ನೇಹಿತರೆ, ಈ ಹಾರೋಸ್ಕೋಪ್ ಚಕ್ರ ಏನಿದೆ ಅಂದ್ರೆ ಜಾತಕ ಚಕ್ರ ಏನಿದೆ, ಈ 2025 ನವೆಂಬರ್ ತಿಂಗಳಿನಲ್ಲಿ ಯಾವ ಯಾವ ಗ್ರಹಗಳು ಎಲ್ಲೆಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ ಅಂತಕ್ಕಂತಹ ಒಂದು ವಿಚಾರವನ್ನು ನಮಗೆ ತಿಳಿಸ್ತಕ್ಕಂತಹ ಚಕ್ರ ಇದಾಗಿರುತ್ತೆ. ಇದೇ ತರಹನೇ ನಾವು ಹುಟ್ಟಿರ್ತಕ್ಕಂತಹ ಡೇಟ್ ಆಫ್ ಬರ್ತ್ ಟೈಮಿಂಗ್ಸ್ ಆಧಾರದ ಮೇಲೆ ಜಾತಕ ಚಕ್ರ ಅಂತ ಒಂದಿರುತ್ತೆ. ಸೊ ಆದ್ರೂ ತುಂಬಾ ಇಂಪಾರ್ಟೆಂಟ್ ನಮಗೆ. ಇದು ಗೋಚಾರದಲ್ಲಿ ಏನು ಗ್ರಹಗತಿಗಳು ಏನು ಚೇಂಜ್ ಆಗ್ತಾ ಇದೆಯೋ ಅದರ ಮೇಲೆ ಈ ರಾಶಿಯವರಿಗೆ ಏನೇನು ಫಲಿತಾಂಶಗಳಿದೆ ಅಂತ ತಿಳಿಸ್ತಕ್ಕಂತಹ ಚಕ್ರ. ಒಂದು ರಾಶಿಯಲ್ಲಿ ಲಕ್ಷಾನುಗಟ್ಟಲೆ ಹುಟ್ಟಿರ್ತಾರೆ, ಎಲ್ಲರಿಗೂ ಕೂಡ ಒಂದೇ ತರಹದ ಫಲಿತಾಂಶಗಳು ಇರೋದಿಲ್ಲ. ಯಾಕೆಂದ್ರೆ ಒಬ್ಬೊಬ್ಬರಿಗೆ ಒಬ್ರಿಗೆ ಗುರುದಶೆ ನಡೀತಾ ಇದ್ರೆ, ಒಬ್ರಿಗೆ ಕೇತು ದಶೆ, ಒಬ್ರಿಗೆ ಸೂರ್ಯ ದಶೆ, ಒಬ್ರಿಗೆ ಶನಿ ದಶೆ, ಈ ತರ ಅವರವರ ವೈಯಕ್ತಿಕ ಜಾತಕದಲ್ಲಿ ಏನೇನು ದಶಾಭುಕ್ತಿ ನಡೀತಾ ಇರುತ್ತೋ ಅದರ ಮೇಲೆ ನಮಗೆ ಒಳ್ಳೇದಿದೆಯಾ ಅಥವಾ ಕೆಟ್ಟದಿದೆಯಾ ಅಂತ ತೋರಿಸ್ತಕ್ಕಂತಹ ಒಂದು ಇದು ಮಾಹಿತಿ ಆಗಿರುತ್ತೆ. ನೋಡಿ, ಈ ತಿಂಗಳಿನಲ್ಲಿ ಮೇಷರಾಶಿಯವರಿಗೆ ನೋಡಿ 12ನೇ ಮನೆಯಲ್ಲಿ ಶನಿ ವಕ್ರಿಯಾಗಿದ್ದಾರೆ. ಆದರೆ ನವೆಂಬರ್ 28ನೇ ತಾರೀಕಿನಿಂದ ಅವರು ವಕ್ರ ತ್ಯಾಗವನ್ನು ಮಾಡ್ತಿದ್ದಾರೆ, ನೇರ ಮಾರ್ಗದಲ್ಲಿ ಸಂಚಾರವನ್ನು ಪ್ರಾರಂಭ ಮಾಡ್ಕೊಳ್ತಾರೆ. ಇನ್ನು ಲಾಭಸ್ಥಾನದಲ್ಲಿ ಅಂದ್ರೆ ಕುಂಭರಾಶಿಯಲ್ಲಿ ರಾಹುವಿನ ಸಂಚಾರ, ಪಂಚಮದಲ್ಲಿ ಕೇತು. ನೋಡಿ, ಗುರು ಅತಿಚಾರ ಮಾರ್ಗವಾಗಿ ಗುರು ಕರ್ಕಾಟಕ ರಾಶಿಗೆ ಬಂದಿದ್ದಾರೆ. ಆದ್ರೆ ನವೆಂಬರ್ 11ನೇ ತಾರೀಕು ಅವರು ವಕ್ರಿ ಆಗ್ತಾ ಇದ್ದಾರೆ. ಚತುರ್ಥ ಸ್ಥಾನದಲ್ಲಿ ವಕ್ರಿ ಆಗಬಾರ್ದು. ಇನ್ನು ಸೂರ್ಯ ನಮಗೆ ಸಪ್ತಮ ಸ್ಥಾನದಲ್ಲಿ ನವೆಂಬರ್ 16ನೇ ತಾರೀಕಿನ ತನಕ ಸಪ್ತಮ ಸ್ಥಾನದಲ್ಲಿ ಸಂಚಾರ, ನಂತರ ಅಷ್ಟಮಕ್ಕೆ ಬರ್ತಾ ಇದ್ದಾರೆ. ಶುಕ್ರನು ಕೂಡ ನವೆಂಬರ್ 24ನೇ ತಾರೀಕಿನ ತನಕ ಸಪ್ತಮ ಸ್ಥಾನದಲ್ಲಿ ಸಂಚಾರ, ನಂತರ ಅಷ್ಟಮಕ್ಕೆ ಬರ್ತಾ ಇದ್ದಾರೆ. ನೋಡಿ, ಏನು ಈ ಒಂದು ಮೇಷರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಈ ತಿಂಗಳಿನಲ್ಲಿ ಶುಭಾಶುಭ ಮಿಶ್ರ ಫಲಿತಾಂಶಗಳು ಗೋಚರ ಆಗ್ತಾ ಇದೆ. ಮೊದಲನೇದಾಗಿ 12ನೇ ಮನೆ ಅಧಿಪತಿ ಮತ್ತು ನವಮಾಧಿಪತಿ ಆಗಿರ್ತಕ್ಕಂತಹ ಗುರು ಚತುರ್ಥ ಭಾವದಲ್ಲಿ ವಕ್ರಿ ಆಗಿರ್ತಕ್ಕಂಥದ್ದು. ಅಂದ್ರೆ ನವೆಂಬರ್ 11ನೇ ತಾರೀಕಿನ ನಂತರ ಅವರು ವಕ್ರಿ ಆಗ್ತಿದ್ದಾರೆ ಸ್ನೇಹಿತರೆ. ವಕ್ರಗತಿ ಆಗ್ತಿದ್ದಾರೆ. ಅಂದ್ರೆ ವಕ್ರಗತಿ ಅಂದ್ರೆ ಫಾರ್ವರ್ಡ್ ಮೋಷನ್ ಅಲ್ಲಿ ಮುಂದಕ್ಕೆ ಚಲಿಸ್ತಕ್ಕಂತಹ ಗ್ರಹ ಹಿಂದಕ್ಕೆ ಅಂದ್ರೆ ರಿವರ್ಸ್ ಆಗಿ ಚಲಿಸೋದಕ್ಕೆ ಪ್ರಾರಂಭ ಮಾಡುತ್ತೆ. ಯಾವಾಗ ಗುರು ನಿಮಗೆ ನವಮಾಧಿಪತಿ ಚತುರ್ಥ ಸ್ಥಾನದಲ್ಲಿ ವಕ್ರಿ ಆಗ್ತಿದಾರೋ ವಿದ್ಯಾರ್ಥಿಗಳು ತುಂಬಾ ಕಷ್ಟ ಪಡಬೇಕಾಗಿರೋ ಪರಿಸ್ಥಿತಿ, ಮನೆಯಲ್ಲಿ ಮಾನಸಿಕ ಪ್ರಶಾಂತತೆ ಕಡಿಮೆ ಆಗ್ತಕ್ಕಂಥದ್ದು, ವಾಹನ ತಗೋಬೇಕು, ಎಸ್ ಜಾಸ್ತಿ ಖರ್ಚು ಮಾಡಬೇಕಾಗುತ್ತೆ, ಒಂದು ಸೈಟ್ ತಗೋಬೇಕು, ಜಾಸ್ತಿ ನಿಮಗೆ ಗೊತ್ತಿಲ್ದಂಗೆ ಜಾಸ್ತಿ ಖರ್ಚು ಮಾಡಬೇಕಾಗಿರೋ ಪರಿಸ್ಥಿತಿ ಸಿಗ್ತಾ ಆಗುತ್ತೆ. ಅಂದ್ರೆ ಈ ಸಮಯದಲ್ಲಿ ಸೈಟು, ಹೊಸ ವಾಹನ ಅಥವಾ ಸೆಕೆಂಡ್ ಹ್ಯಾಂಡ್ ವಾಹನ ತಗೊಂಡ್ರು ಕೂಡ ಅಲ್ಲಿ ಸ್ವಲ್ಪ ತೊಂದರೆನೇ ಕಾಡ್ತಾ ಇರುತ್ತೆ. ಯೋಚನೆ ಮಾಡಿಬಿಟ್ಟು ಮುಂದುವರಿಬೇಕಾಗಿರುತ್ತೆ. ಸುಖಕ್ಕೆ ಭಂಗ, ಆಮೇಲೆ ವಕ್ರಿ ಗುರು ದಶಮ ಸ್ಥಾನವನ್ನು ನೋಡ್ತಾ ಇರೋದು, ದಶಮಾಧಿಪತಿ 12ನೇ ಮನೆ ಇರೋದ್ರಿಂದ ಸ್ವಲ್ಪ ದೂರದ ಪ್ರದೇಶಕ್ಕೆ ಹೋಗಿ ಕೆಲಸ ಮಾಡಬೇಕಾಗಿರೋ ಪರಿಸ್ಥಿತಿ ನಿರ್ಮಾಣ ಆಗ್ತಕ್ಕಂಥದ್ದು. ಎಲ್ಲೋ ನಾವು ಬೇರೆ ಕಡೆ ಹೋಗ್ಬಿಟ್ಟು ಕೆಲಸ ಮಾಡುವ ಪರಿಸ್ಥಿತಿ ಉಂಟಾಗ್ತಕ್ಕಂಥದ್ದು. ಆಮೇಲೆ ಸ್ವಲ್ಪ ಲೇಸಿನೆಸ್ ಜಾಸ್ತಿ ಉಂಟಾಗ್ತಕ್ಕಂಥದ್ದು.
ಈ ಥರ ಸಿಚುಯೇಷನ್ ಜಾಸ್ತಿ ನಮಗೆ ಉಂಟಾಗ್ತಾ ಹೋಗುತ್ತೆ. ಆಮೇಲೆ ಈ ಟೆನ್ಷನ್, ಪಂಚಮ ಸ್ಥಾನದಲ್ಲಿ ಕೇತುವಿನ ಸಂಚಾರ, ಸಂತಾನದಿಂದ ಸ್ವಲ್ಪ ಟೆನ್ಷನ್ ಆಗ್ತಕ್ಕಂಥದ್ದು, ಮನೆಯಲ್ಲಿ ಪ್ರಶಾಂತವಾಗಿ ಇರೋದಕ್ಕಾಗಲ್ಲ, ತಲೆಯಲ್ಲಿ ಏನಾದರೂ ಒಂದು ಬಿಸಿ ಹೆಚ್ಚಾಗ್ತಕ್ಕಂಥದ್ದು, ಆಮೇಲೆ ಗಂಡ ಹೆಂಡತಿರ ಮಧ್ಯೆ ಪರಸ್ಪರ ಚಿಕ್ಕ ಪುಟ್ಟ ಭಿನ್ನಾಭಿಪ್ರಾಯಗಳು. ಆಮೇಲೆ ಅಷ್ಟಮ ಸ್ಥಾನದಲ್ಲಿ ಇಷ್ಟು ಗ್ರಹಗಳಿರೋದ್ರಿಂದ ಸ್ವಲ್ಪ ಶಾರೀರಿಕ ಅಂದ್ರೆ ದೇಹಕ್ಕೆ ಆಯಾಸ ಉಂಟಾಗ್ತಕ್ಕಂಥದ್ದು, ಅಪಘಾತಕ್ಕೆ ಈಡಾಗ್ತಕ್ಕಂಥದ್ದು, ವಾಹನ ಚಲಾವಣೆ ಮಾಡಬೇಕಾದ್ರೆ ತುಂಬಾ ಜಾಗೃತಿಯಾಗಿರ್ಬೇಕು ಮೇಷರಾಶಿಯವರು. ಯಾಕೆಂದ್ರೆ ಗುರು ವಕ್ರಿ, ವಕ್ರಿ ಗುರು 12ನೇ ಮನೆ ನೋಡಬಾರ್ದು, ಆಯುಷುಕಾರಕ ಶನಿಯನ್ನು ನೋಡಬಾರ್ದು ವಕ್ರಿಯಾಗಿ, ಅವರು ವಕ್ರಿಯಾಗಿದ್ದಾರೆ. ಸ್ವಲ್ಪ ವಾಹನ ಅಪಘಾತಗಳು ಉಂಟಾಗ್ತಕ್ಕಂತಹ ಸಾಧ್ಯತೆ ಇರುತ್ತೆ, ಸ್ವಲ್ಪ ಹುಷಾರಾಗಿರಿ. ಸೈಟು, ಮನೆ, ವಾಹನ ಈ ಕೊಂಡ್ಕೋಬೇಕು, ಸ್ವಲ್ಪ ಹುಷಾರಾಗಿ ನೋಡ್ಕೊಂಡು ಮುಂದುವರಿಯೋದಕ್ಕೆ ಪ್ರಯತ್ನ ಮಾಡಿ. ಅಷ್ಟಮ ಸ್ಥಾನ ನೋಡಿ, ಆಕಸ್ಮಿಕವಾಗಿ ಏನಾದರೂ ಆರೋಗ್ಯದಲ್ಲಿ ವ್ಯತ್ಯಾಸಗಳು ಉಂಟಾಗ್ತಕ್ಕಂಥದ್ದು, ದೇಹದಲ್ಲಿ ದಣಿವು ಉಂಟಾಗ್ತಕ್ಕಂಥದ್ದು, ಕುಟುಂಬದಲ್ಲಿ ಸ್ವಲ್ಪ ಕಲಹಗಳು ಉಂಟಾಗ್ತಕ್ಕಂಥದ್ದು, ಸರಿಯಾಗಿ ಊಟ ಮಾಡೋಕ್ಕಾಗಲ್ಲ. ಸೊ ಈ ಥರ ಸಿಚುಯೇಷನ್ ಜಾಸ್ತಿ ಉಂಟಾಗ್ತಕ್ಕಂತಹ ಸಾಧ್ಯತೆ ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ನೋಡಿ, ಏನಾದರೂ ಸ್ವಲ್ಪ ಸರ್ಜರಿ ಆಗ್ತಕ್ಕಂಥದ್ದು ಈ ಥರನೂ ಕೂಡ ಕಾಣಿಸ್ತಾ ಇರುತ್ತೆ ಮೇಷರಾಶಿಯವರಿಗೆ. ಸ್ವಲ್ಪ ಹುಷಾರಾಗಿರಿ. ಯಾಕೆಂದ್ರೆ 12ನೇ ಮನೆ ಅಧಿಪತಿ 4ನೇ ಮನೆ ವಕ್ರೆಯಾಗಿ ಪಂಚಮ ಅಂದ್ರೆ ನಿಮ್ಮ ಅಷ್ಟಮ ಸ್ಥಾನವನ್ನು ನೋಡ್ತಾ ಇದ್ದಾರೆ. ಅದಕ್ಕೆ ಆಪರೇಷನ್ನು, ಆಕ್ಸಿಡೆಂಟು ಅಂತ ಹೇಳ್ತಾ ಇರೋದು, ಹುಷಾರಾಗಿರಿ. ಸ್ಟಮಕ್ ರಿಲೇಟೆಡು, ಹೊಟ್ಟೆ ಕೆಳಭಾಗ ನೋವಾಗ್ತಕ್ಕಂಥದ್ದು, ಸ್ತ್ರೀಯರಿಗೆ ಸ್ವಲ್ಪ ಈ ಒಂದು ಅಬಾರ್ಷನ್ಗಳು ಆಗ್ತಕ್ಕಂಥದ್ದು ಅಥವಾ ಮಂತ್ಲಿ ಪೀರಿಯಡ್ ಅಲ್ಲಿ ತೊಂದರೆಗಳು ಕಾಣಿಸ್ಕೊಳ್ತಕ್ಕಂಥದ್ದು, ಈ ತರ ಸಿಚುಯೇಷನ್ ಸ್ವಲ್ಪ ಈ ತಿಂಗಳಲ್ಲಿ ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಜಾಗೃತಿ ಆಗಿರೋದು ಉತ್ತಮ. ನೀವು ಅನ್ಕೊಂಡಿರೋ ಕೆಲಸಗಳು ಆಗ್ತಾ ಇರೋದಿಲ್ಲ ಈ ಸಮಯದಲ್ಲಿ. ನಾನು ಏನು ಅಂದ್ಕೊಂಡ್ರು ಆಗ್ತಾ ಇಲ್ಲ, ಖರ್ಚುಗಳು ಜಾಸ್ತಿ ಆಗ್ತಾ ಇದೆ, ಈ ತರ ತಲೆಬಿಸಿ ಹೆಚ್ಚಾಗ್ತಕ್ಕಂತಹ ಸಾಧ್ಯತೆಗಳು ನಿಮಗೆ ಕಂಡು ಬರ್ತಾ ಇರುತ್ತೆ ಅಂತಾನೆ ಹೇಳಬಹುದು. ಸ್ವಲ್ಪ ಮೇಷರಾಶಿಯವರು ಸ್ವಲ್ಪ ನೋಡಿಕೊಂಡು ಮುಂದುವರಿಯೋದಕ್ಕೆ ಪ್ರಯತ್ನ ಮಾಡಿ, ಇಲ್ಲ ಅಂದ್ರೆ ಸ್ವಲ್ಪ ತೊಂದರೆಗಳನ್ನ ಅನುಭವಿಸುವ ಸಾಧ್ಯತೆಗಳು ಇರುತ್ತೆ. ತಾಯಿಯ ಆರೋಗ್ಯದಲ್ಲಿ ವ್ಯತ್ಯಾಸಗಳು ಉಂಟಾಗ್ತಕ್ಕಂತಹ ಸಾಧ್ಯತೆ, ಮನೆಯಲ್ಲಿ ಏನಾದ್ರೂ ಒಂದು ಯಾವುದೋ ಒಂದು ಮನೆಯಲ್ಲಿ ಯಾವತ್ತೂ ಇಲ್ಲದೆ ಇರೋದು ತರ ಹುಳ ಬರೋದು ಅಥವಾ ಏನಾದ್ರೂ ಒಂದು ಸರ್ಪ ಬಾಧೆ, ಸರ್ಪಗಳು ಎಂಟ್ರಿ ಆಗ್ತಕ್ಕಂಥದ್ದು, ಈ ತರ ಸಿಚುಯೇಷನ್ ಕೂಡ ನಿಮಗೆ ಬರ್ತಾ ಇರುತ್ತೆ. ಸ್ವಲ್ಪ ವ್ಯಯಾಧಿಪತಿ ಆಗಿರೋದ್ರಿಂದ ಮನೆಯಿಂದ ದೂರ ಹೋಗಿ ಕೆಲಸ ಮಾಡುವ ಪ್ರಸಂಗಗಳು ಎದುರಾಗ್ತಕ್ಕಂಥದ್ದು, ಆಮೇಲೆ ಆರೋಗ್ಯದಲ್ಲಿ ವ್ಯತ್ಯಾಸಗಳು ಉಂಟಾಗ್ತಕ್ಕಂಥದ್ದು, ಹಣಕಾಸಿನ ವಿಚಾರದಲ್ಲಿ ಫ್ಲಕ್ಚುಯೇಷನ್ ಉಂಟಾಗ್ತಕ್ಕಂಥದ್ದು, ಸ್ವಲ್ಪ ಈ ಥರ ಸಿಚುಯೇಷನ್ ನಿಮಗೆ ಈ ತಿಂಗಳಿನಲ್ಲಿ ಕಂಡು ಬರ್ತಾ ಇರುತ್ತೆ ಅಂತಾನೆ ಹೇಳ್ಬೋದು. ಅಂದ್ರೆ ದುಂದು ವೆಚ್ಚಗಳು ಉಂಟಾಗ್ತಕ್ಕಂಥದ್ದು, ಹಣಕಾಸಿನ ವಿಚಾರದಲ್ಲಿ ಫ್ಲಕ್ಚುಯೇಷನ್ಸ್ ಅಂದ್ರೆ ದುಂದು ವೆಚ್ಚನ ಮಾಡಬೇಕಾಗಿರೋ ಪರಿಸ್ಥಿತಿ ಈ ತಿಂಗಳಿನಲ್ಲಿ ನೀವು ನೋಡ್ಬೇಕಾಗಿರೋ ಪರಿಸ್ಥಿತಿಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ನಿಮ್ಮ ವಸ್ತುಗಳು, ಪ್ರಾಪರ್ಟಿ, ನಿಮ್ಮ ವೆಹಿಕಲ್ ಯಾರಿಗೋ ಕೊಟ್ಟೆ, ಅವನು ಯಾರೋ ತಗೊಂಡೋಗಿ ಎಲ್ಲೋ ಗುದ್ದು ಬಂದ, ಇದೆಲ್ಲನೂ ಹುಷಾರಾಗಿರಿ, ಸ್ವಲ್ಪ ಟೆನ್ಷನ್ ಆಗುತ್ತೆ ಈ ತಿಂಗಳಿನಲ್ಲಿ. ಈ ಮೇಷರಾಶಿಯವರು ತಪ್ಪದೆ ನವಗ್ರಹಗಳಿಗೂ ಕೂಡ ಪ್ರದಕ್ಷಿಣೆಯನ್ನು ಮಾಡೋದಕ್ಕೆ ಪ್ರಯತ್ನ ಮಾಡಿ. ಪ್ರತಿನಿತ್ಯ ಬೆಳಗ್ಗೆ ಎದ್ದ ತಕ್ಷಣ ನವಗ್ರಹಗಳಿಗೆ ಹೋಗ್ಬಿಟ್ಟು ಪ್ರದಕ್ಷಿಣೆ ಮಾಡಿ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ. ಈ ಮಂತ್ರವನ್ನ ಹೇಳ್ಕೊಳ್ತಾ ಒಂದು 27 ಪ್ರದಕ್ಷಿಣೆ ಮಾಡಿ. ಸಾಧ್ಯ ಆದರೆ ನಿಮಗೆ ಪಂಚಮಾಧಿಪತಿ ಸೂರ್ಯ ಆಗಿರೋದ್ರಿಂದ ಸೂರ್ಯನಾರಾಯಣ ಆರಾಧನೆ, ನಾಯಿಗಳಿಗೆ ಕೇತು ಅಂದ್ರೆ ನಾಯಿ ತೋರಿಸುತ್ತೆ, ಕಾಗೆ ತೋರಿಸುತ್ತೆ, ಗೋಧಿ ರವೆಯಲ್ಲಿ ಮಾಡಿರ್ತಕ್ಕಂಥ ಪಾಯಸವನ್ನು ನೀಡೋದಕ್ಕೆ ಪ್ರಯತ್ನ ಮಾಡಿ. ಈ ತಿಂಗಳಿನಲ್ಲಿ ಸ್ವಲ್ಪ ಉತ್ತಮವಾದ ಫಲಿತಾಂಶಗಳು ಬರ್ತಾ ಹೋಗುತ್ತೆ. ನೋಡಿ, ಈ ವಿಡಿಯೋ ಮುಕ್ತಾಯ ಮಾಡ್ತಾ ಇದ್ದೇನೆ. ಯಾರಿಗಾದ್ರೂ ಆಸ್ಟ್ರಾಲಜಿ ಕನ್ಸಲ್ಟೇಷನ್ ಬೇಕು ಅಂತಂದ್ರೆ ಡಿಸ್ಪ್ಲೇ ಆಗ್ತಾ ಇರ್ತಕ್ಕಂತಹ ನಂಬರ್ಗೆ ನೇರವಾಗಿ ಕರೆಯನ್ನ ಮಾಡಿ. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು. ಜೈ ಶ್ರೀರಾಮ್.